ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ ಮಹಾ ಒಕ್ಕೂಟದಿಂದ ಎರಡು ಸಾವಿರದ ಹನ್ನೊಂದು ರ ಜನಗಣಿತ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿ ವಿರೋಧಿಸಿ ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯಾಧ್ಯಕ್ಷರಾದ ವೈ ಕೋಟ್ರೇಶ್ ಮಾತನಾಡಿ ಪರಿಶಿಷ್ಟ ಜಾತಿಗೆ ಸೇರಿದ ಭೋವಿ ಲಂಬಾಣಿ ಕೊರಮಾ ಕೊರಚ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿಯ ಒಳಮೀಸಲಾತಿ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ನೆಪವಾಗಿರಿಸಿಕೊಂಡು ರಾಜ್ಯ ಸರ್ಕಾರ ಅವೈಜ್ಞಾನಿಕ ಅಸಂವಿಧಾನಿಕವಾಗಿ ಕಾನೂನುಬಾಹಿರ ಮತ್ತು ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಒಳಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು ತೊಂಬತ್ತೊಂಬತ್ತು ಜಾತಿಗಳ ಒಂದು ನೇತೃತ್ವದಲ್ಲಿ ಇನ್ನು ರಾಜ್ಯ ಸರ್ಕಾರ ಏನು ಸುಪ್ರೀಂ ಕೋರ್ಟ್ನ ಆದೇಶವನ್ನೇ ನೆಪ ನೆಪ ಮಾಡಿಕೊಂಡು ದಲಿತರಲ್ಲಿ ಒಳ ಮೀಸಲಾತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ದಾರೆ ಅದ್ರ ಜೊತೆಗೆ ನ್ಯಾಯಮೂರ್ತಿ ನಿವೃತ್ತ ನ್ಯಾಯಮೂರ್ತಿ ನಾಗಮದ್ದು ಸರ್ ಕಮಿಟಿನೂ ಕೂಡ ನೇಮಕ ಮಾಡಿದ್ದಾರೆ ಈ ಒಂದು ನ್ಯಾಯಮೂರ್ತಿ ನಾಗ ನಾಗಮೋತ್ಸವ ಕಮಿಟಿಯನ್ನ ರದ್ದು ಮಾಡ್ಬೇಕಂತ ನಮ್ಮ ಒತ್ತಾಯ ಇದೆ ಜೊತೆಗೆ ದಲಿತರಲ್ಲಿ ಒಳ ಮೀಸಲಾತಿ ಒಪ್ಪೋದಿಲ್ಲ ಅಂತ ನಮ್ಮ ಒತ್ತಾಯ ಯಾಕಂದ್ರೆ ದಲಿತರಂದ್ರೆ ಪರಿಶಿಷ್ಟ ಜೊತೆ ಬರುವಂತ ನೂರ ಒಂದು ಜಾತಿಗಳ ಮಧ್ಯೆ ದ್ವೇಷ ಅಸೂಯ ಭಾವನಾತ್ಮಕ ವಿಷಯಗಳನ್ನ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ ಮೊನ್ನೆ ಸಿದ್ದರಾಮಯ್ಯ ಅವರಿಗೆ ನಾವು ಮನೆ ಮಾಡ್ತಾ ಇದೀವಿ ಜೊತೆಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಸಮುದಾಯಗಳು ಯಾರು ಬಳೆ ತೊಟ್ಟಕಂಡಿಲ್ಲ ಈ ಸಮುದಾಯಗಳು ಕೂಡ ಬಹಳ ಶೋಷಣೆ ಅನ್ಯಾಯ ಮೋಸಕ್ಕೆ ಒಳಗಾಗಿ ಬಂದಿರುವಂತಹ ಒಂದು ಸಮುದಾಯಗಳು ಕಡುಬಡತನ ದಾರಿದ್ರದಲ್ಲಿ ಜೀವನ ಮಾಡ್ತಾ ಇದಾರೆ ಈ ಸಮುದಾಯಗಳ ಜೀವನ ಕೂಡ ಬಹಳ ಚಿಂತಾಜನಕವಾಗಿದೆ ದುಸ್ಸುಸ್ತಿ ಆಗಿದೆ ಈ ಸಮುದಾಯಗಳನ್ನ ರಾಜಕಾರಣಿಗಳು ತಮ್ಮ ತಿಂಡಿಗೋಸ್ಕರ ತಮ್ಮ ತೆವಲಿಗೋಸ್ಕರ ಪರಿಶಿಷ್ಟ ಜಾತೆಯಲ್ಲಿ ಬರುವಂತ ವ್ಯಕ್ತಿಗಳನ್ನ ಇವತ್ತು ಒಡೆದಾಡುವ ನೀತಿಯನ್ನು ಇದಾರೆ ಇದು ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ ಕೆಲವು ಅವ್ಯಕ್ಳು ಒಳ ಮೀಸಲಾತಿ ಜಾರಿ ಆಗಲಿ ಅಂತ ಹೇಳ್ಬಿಟ್ಟು ಅಯ್ಯೋ ಅವ್ಯಕ್ಗಳು ಇವತ್ತು ಹೇಳಿಕೆ ಇದಾರೆ ಕೆಲವು ತಟಸ್ಥವಾಗಿದ್ದಾರೆ ಕೆಲವು ಅವ್ಯಕ್ಗಳು ಅಯ್ಯಕ್ಗಳು ಅವರು ಕೂಡ ತಕ್ಕ ಉತ್ತರ ಕೊಡ್ತಿದೀವಿ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಆಗಬಾರ್ದು ಒಂದ್ ವೇಳೆ ಮಾಡುವುದಾದ್ರೆ ಸಮಗ್ರ ತನಿಖೆ ಆಗ್ಲಿ ಏನು ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ತೆರಡು ವರ್ಷದಿಂದ ಇಲ್ಲಿ ತನಕ ಏನೇನು ಯಾವ ಸಮಾಜ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ ಎಷ್ಟೆಷ್ಟು ಮೋಸ ಮಾಡಿದ್ದಾರೆ ಎಷ್ಟೆಷ್ಟು ತಿಂದು ಹಲ್ಲುಗಳನ್ನ ಗಟ್ಟಿ ಮಾಡಿಕೊಂಡಿದ್ದಾರೆ ಬೊಜ್ಜಿ ಬೆಳೆಸ್ಕೊಂಡಿದ್ದಾರೆ ಇಂಥ ವ್ಯಕ್ತಿಗಳ ಬಗ್ಗೆ ಸಮಗ್ರ ತನಿಖೆ ಆಗಲಿ ಸಮಗ್ರ ಒಂದು ಏನು ಸರ್ವೆ ಮಾಡಲಿ ಆದರೆ ಎರಡ್ ಸಾವಿರ ಹನ್ನೊಂದು ವರ್ಷದ ಜನಗಣತಿಯನ್ನು ಮುಂದಿಟ್ಕೊಂಡು ಇವತ್ತಿನ ಸರ್ಕಾರ ಏನು ಮಾಡಕ್ಕೆ ಹೊರಟಿದೆ ಮನೆ ಇದು ಒಳ್ಳೇದಾಗಲ್ಲ ಬೋವಿಗಳಿಗೆ ಬಂಜರರಿಗೆ ಕೊರಮ ಕೊಚ್ಚರಿಗೆ ಮೋಸ ಮಾಡಿದಂಥ ವ್ಯಕ್ತಿಗಳು ಈ ಇತಿಹಾಸ ಉಳಿದಿಲ್ಲ ಸಿದ್ದರಾಮಯ್ಯ ನಾವು ಕೊಡ್ತಾ ಇದೀವಿ ಸ್ವಲ್ಪ ತಾವು ಆಲೋಚನೆ ಮಾಡಬೇಕು ಚಿಂತಿಸಬೇಕು ನಿಮ್ಮ ಅವಧಿ ಕೂಡ ಹತ್ರ ಬರ್ತಾ ಇದೆ ಅದು ಮುಗಿದೊಳಗೆ ಒಳಗೆ ಹೋಗೋದೊಳಗೆ ನೀವು ಏನು ಇದು ಒಳ ಮೀಸಲು ಜಾರಿ ಮಾಡ್ತೀವಿ ಹೇಳ್ತಾ ಇದ್ರಲ್ಲ ಇದು ಶುದ್ಧ ತಪ್ಪು ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತಾ ಇದೀವಿ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಜಾರಿ ಮಾಡಬಾರ್ದು ಇದನ್ನ ಜಾರಿ ಮಾಡಿದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ತಮ್ಮ ಮಾಧ್ಯಮಿತರಿಗೆ ಗೊತ್ತಿದೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರುವಂತ ಜನ ಕೇವಲ ಯಾವ ಮಂತ್ರಿ ಯಾವ ಎಂ ಎಲ್ ಎ ಕಾಂಟ್ರಾಕ್ಟ್ ದುಡ್ಡು ತಗೊಂಡು ಬಂದಿಲ್ಲ ಅವರು ಅವರ ಸ್ವಂತ ದುಡಿದು ಗಾಡಿಗಳು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಯಾವ ಎಮ್ ಎಲ್ ಎ ಮಂತ್ರಿ ಕಾಯ್ಕೊಂಡು ಕೈ ಕಟ್ಟಿಕೊಂಡು ನಿಲ್ಲೋ ನಿಲ್ಲೋ ಪರಿಸ್ಥಿತಿ ಜನಗಳಿಗೆ ಇಲ್ಲ ಈ ಸಮುದಾಯಗಳು ಕ್ರಾಂತಿಕಾರಿ ಹೆಜ್ಜೆ ಇವತ್ತು ಇಟ್ಟಿದ್ದಾರೆ ಆ ಕ್ರಾಂತಿಕಾರಿ ಹೆಜ್ಜೆಗೆ ಈ ಮಾಧ್ಯಮ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರು ಸಹಕರಿಸಬೇಕು ಈ ವಿಷಯವನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯುವಂತ ನಿಟ್ಟಲ್ಲಿ ಆಗ್ಬೇಕು ಜೊತೆಗೆ ಏನು ಸುವರ್ಣಸೌಧದಲ್ಲಿ ಏನೋ ಏನೋ ಲೆನಿನ್ ಬಟ್ಗಳು ಹಾಕೊಂಡೇನು ಎ ಸಿ ಫ್ಯಾನ್ಗಳು ಏನೋ ಕೆಲಸ ಮಾಡಿ ಮಾತಾಡ್ತಿದ್ರಲ್ಲ ಅವರಿಗೆ ಈ ಕಿವಿ ತಟ್ಟಬೇಕು ಈ ಧ್ವನಿ ಪ್ರತಿಧ್ವನಿಸ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ವಿ ಜೊತೆಗೆ ಯಾವುದೇ ಕಾರಣಕ್ಕೂ ಒಳ್ಳೆ ಮೀಸಲು ಒಪ್ಪೋದಿಲ್ಲ ಒಂದ್ ವೇಳೆ ನೀವು ಮಾಡೋದಾದ್ರೆ ನಮ್ಮೆಲ್ಲ ಕರಿ ನಮ್ಮ ನಮ್ಮ ಸಮಸ್ಯೆಗಳು ಏನಿದಾವೆ ನಾವು ಎಷ್ಟು ಉದ್ದಾರ ಆಗಿದೀವಿ ಎಷ್ಟು ಹಾಳಾಗಿದೀವಿ ಅನ್ನೋದು ಸರ್ಕಾರ ಈ ತನಿಖೆ ಮಾಡಿ ಸಮಗ್ರ ತನಿಖೆ ಮಾಡಿ ಚರ್ಚೆ ಮಾಡಿ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ವಿ ಸುಮಾರು ಇಲ್ಲಿ ಸುಮಾರು ಒಂದ್ ಐವತ್ತು ಸಾವಿರಕ್ಕೂ ಹೆಚ್ಚು ಹೆಚ್ಚುವ ಹೆಚ್ಚು ಜನಸಂಖ್ಯೆ ಬಂದಿರುವಂತ ನಿರೀಕ್ಷೆ ನಮಗಿದೆ ಇದು ಆಗಿ ಬಂದಿರುವಂತ ಜನ ಯಾರು ದುಡ್ಡು ಕೊಟ್ಟು ಯಾರು ಕರ್ಸಿಲ್ಲ ಅವ್ರನ್ನ ಇಡೀ ರಾಜ್ಯಕ್ಕೆ ಗೊತ್ತಿದೆ ಅದಕ್ಕೋಸ್ಕರ ಸಹೋದರರು ಏನಿದ್ದಾರೆ ಎಡಗೈ ಬಲಗೈನವ್ರು ಅರ್ಥ ಮಾಡ್ಕೋಬೇಕು ನಾವು ಕಷ್ಟದಲ್ಲಿದೀವಿ ನಮಗೆ ಸಮಸ್ಯೆ ಇದೆ ನಾವು ನೀವು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಾಡ್ಕೊಂಡಿರುವಂತ ಏನೋ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಒಂದು ಒಂದು ಇತಿಹಾಸವನ್ನ ನಾವು ಮುಂದುವರ್ಸೋಣ ಅದು ನಮ್ ನಮ್ಮಲ್ಲಿ ಏ ಒಟ್ಟೆ ಕಿಚ್ಚು ಅಸೂಯಾ ದ್ವೇಷ ರಾಜ್ಯದಲ್ಲಿ ಭೋವಿ ಸಮುದಾಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕ ಮತ್ತು ಔದ್ಯೋಗಿಕವಾಗಿ ಬಹಳಷ್ಟ ಹಿಂದುಳಿದಿದೆ ಕಲ್ಲು ಬಂಡೆ ಹೊಡೆಯುತ್ತಾ ಈಗಲೂ ಶ್ರಮ ಜೀವಿಗಳಾಗಿ ಅನಕ್ಷರಸ್ಥರಾಗಿ ಕಡುಬಡತನದಲ್ಲಿ ಜೀವನ ನಡೆಸುತ್ತಿದ್ದಾರೆ ಕೊರಮಾ ಕೊರಚ ಸಮುದಾಯಗಳು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಈ ಸಮುದಾಯಗಳು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕು ನಡೆಸುತ್ತಿದ್ದಾರೆ ಆದರೆ ಯಾವುದೇ ಸರ್ಕಾರ ಈ ಸಮುದಾಯಗಳ ಏಳಿಗೆಗೆ ಹಾಗೂ ಸಮಾಜ ಮುಖ್ಯವಾಹಿನಿಗೆ ಕರೆತರಲು ನಿರ್ಲಕ್ಷ್ಯ ಮಾಡಿವೆ ಅಂತ ಹೇಳಿದರು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಪಾಂಡುರಂಗ ಪಮ್ಮಾರ ಮಾತನಾಡಿ ರಾಜ್ಯ ಸರ್ಕಾರ ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ ಎರಡು ಸಾವಿರದ ಹನ್ನೊಂದು ರ ಜನಗಣತಿ ಆಧಾರದ ಮೇಲೆ ಓಳ ಮೀಸಲಾತಿ ಮಾಡುವುದನ್ನು ಕೈಬಿಡಬೇಕು ಸದ್ಯದ ಜನಸಂಖ್ಯೆಯ ಆಧಾರದ ಮೇಲೆ ಓಳ ಮೀಸಲಾತಿ ವಿಂಗಡಿಸಬೇಕು ಈಗಾಗಲೇ ಹದಿನೇಳು ಲಕ್ಷ ಪತ್ರ ಚಳುವಳಿಯನ್ನು ಮಾಡಿದ್ದೇವೆ ಈ ವಿಷಯವನ್ನು ರಾಜ್ಯ ಸರ್ಕಾರ ಕೈ ಬಿಡದೆ ಹೋದರೆ ತೀವ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಹೇಳಿದರು ಕಾರಣ ಇವತ್ತ ಬಂಜಾರ ಲಂಬಾಣಿ ಕೊರ್ಚ ಕೊರವ ಈ ಎಲ್ಲಾ ಸಮುದಾಯವನ್ನ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಸರ್ಕಾರದ ಷಡ್ಯಂತ್ರ ಬಹಳ ತರಾತುರಿಯಲ್ಲಿ ನಡೆದಿದೆ ಅದನ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಅದಕ್ಕೆ ಕೈ ಹಾಕಬಾರದು ಈ ಜನಗಣತಿ ಆಗೋ ತನಕ ಜನಗಣತಿ ಆಗೋ ತನಕ ತಡಿಬೇಕು ಅವಸರದಲ್ಲಿ ಮಾಡಿದ್ರ ಹಿಂದ ಬಿ ಜೆ ಪಿ ಸರ್ಕಾರಕ್ಕೆ ಏನ್ ನಾವು ಇದನ್ನ ಮಾಡಿದೀವಿ ಅನ್ನೋದು ತಮ್ಗೆ ಗೊತ್ತಿದೆ ಈಗ ಆದ್ರಿಂದ ಸರ್ಕಾರ ಇದನ್ನ ಕೈ ಬಿಡಬೇಕು ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಕೊರ್ಚಾ ಕೊರ್ಮ ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿದೀವಿ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೇಳು ಲಕ್ಷ ಪತ್ರ ಚಳವಳಿ ಮಾಡಿ ಸರ್ಕಾರಕ್ಕೆ ಒಂದ್ ಸ್ವಲ್ಪ ಇದು ಬೇಡವಾ ಆ ಅದೇನು ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ ಕೂಡ ಇಂಪ್ಲಿಮೆಂಟ್ ಮಾಡಬೇಕಂತ ಏನಿಲ್ಲ ನಾವು ಕೇಂದ್ರ ಸರ್ಕಾರ ಹೊಂಟಿವಿ ಅಪೀಲ್ ಮಾಡಿದೀವಿ ಅಪೀಲ್ ಮಾಡಿದಿವೇ ಅದು ಮಾಡಬಾರ್ದು ಅಂತ ಅಪೀಲ್ ಮಾಡಿದೀವಿ ಅದು ಬರ್ಬೇಕಲ್ಲ ಒಂದ್ ಮೂರ್ ತಿಂಗಳ್ ಬೇಕ ಬೇಡ ಈಗ ತಾಬಿಡ್ತಾಬಿಡ್ ಒಂದ್ ತಿಂಗಳದಾಗ ಮಾಡ್ತೀನಿ ಮೂರ್ ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸರಿಯಾದ ಕ್ರಮ ಅಲ್ಲ ಸರ್ಕಾರ ಸಿದ್ದರಾಮಯ್ಯ ಭೇಟಿ ಆಗಿ ಮಹಾದೇವಪ್ಪ ಭೇಟಿ ಆಗಿವಿ ಎಲ್ಲರಿಗೂ ಭೇಟಿ ಆಗ್ತಾ ಇದೀವಿ ಹೆಚ್ಚಿಗೆ ಪಟ್ಲಿಗೆ ಭೇಟಿ ಆಗಿವಿ ಇವತ್ತು ಗುಲ್ಬರ್ಗಾಲಿಂದ ಅಲ್ಲಿಂದ ಹಿಡ್ಕೊಂಡು ಇವತ್ತು ಎಲ್ಲ ಬೆಳಗಾವ್ದವರು ಎಲ್ಲಾ ಜಿಲ್ಲೆಯ ಜನ ಎಲ್ಲಾ ಬೋವಿ ಕೊರ್ಚಾ ಕೊರ್ಮ ಲಂಬಾಣಿ ಬಹಳಷ್ಟು ಜನ ಸೇರ್ಯಾರ ಇವತ್ತಿಲ್ಲಿ ಸೇರಿರೋದೇನ ನಮಗೆ ಅನ್ಯಾಯ ಆಗೈತಿ ಒಳ ಮೀಸಲಾತಿ ಬೇಡ ಅಂತಂದ್ರೆ ಯಾಕೆ ಒತ್ತಡ ಮಾಡ್ತೀರಿ ನೀವು ಹಿಂದ ಬಿ ಜೆ ಪಿ ಹೆಟಾವ್ ತಾಂಡ ಬಚಾವ್ ಅಂತ ಒಂದು ಕರೆ ಕೊಟ್ಟಿದ್ದೆ ನಾನ ಏನಾಗೈತಿ ನಿಮ್ ಪರಿಸ್ಥಿತಿ ಅರವತ್ತು ಹೋದ್ರ ಹೋದ್ರೆ ಹೋದ್ರ ಹಿಂಗ ನೀವು ಎಲ್ಲ ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಅದಿವಂತೇಳಿ ನೀವು ಉಬ್ಬಾಕತ್ತಿರಲ್ಲ ನಿಮ್ಗ ನೂರ ಮೂವತ್ತೆಂಟು ಮಂದಿಗೂ ಮನಿ ಕಳಿಸತಕ್ಕಂತ ತಾಕತ್ ಒಡ್ರಿಗದ ಲಮಾಣಿಯರಿಗೆ ಕೊರ್ಚ ಕೊರಮರಿಗದ ಕೊರಮ್ರಿಗೆ ಆದ್ರಿಂದ ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೆ ಕೈ ಹಾಕಬಾರದು ಕೈ ಇದು ಮಾಡಲಿ ಸರ್ಕಾರ ಇದನ್ ಮಾಡಿ ಒಳಗ ಜನಗಣತಿ ಆಗಲಿ ಜನಗಣತಿ ಆಗೋ ಮಟ್ಟ ತಡೆ ಆಗ್ತಾಯಿಲ್ಲ ಏನ್ ಅಂತದೇನು ಅವಸರ ಆಗಿತ್ತು ಆ ಏನ್ ಅಂತದ್ ಅರ್ಜೆಂಟ್ ಅದ ಈಗ ಸರ್ಕಾರ ಅಂದ್ರೆ ಜನಗಳ ಸರ್ಕಾರ ಅಲ್ಲ ಜನಗಳ ಹೇಳಿ ಕೇಳ್ಬೇಕಲ್ಲ ಇವ್ರು ಕೇಳಾರ್ದ ಮೂರ್ ತಿಂಗಳದಾಗ ಮಾಡ್ತೀನಿ ಆರ್ ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸಾಧ್ಯ ಆದಲ್ಲ ನಮ್ಮ ಮನ್ಸಿಗೆ ಭಾಳ ನೋವಾಗೈತಿ ನಾನು ಈ ಮೂಲಕ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದಿ ಇದನ್ನ ಜನಗಡತಿ ಆಗೋ ತನಕ ಯಾವ ಒಳ ಮಾಸಲಾತಿನೂ ಬೇಡ ಬೇಡವೇ ಬೇಡ ಒಂದ್ ವೇಳೆ ಇದಕ್ಕ ನೀವು ಕೈ ಹಾಕಿದ್ರೆ ಜೇ ಜೇನುಗುಡಿಗೆ ಕೈ ಹಾಕಿದಂಗೆ ಏನ್ರಿ ಇಡೀ ದಿಲ್ಲಿ ಚಲೋ ಕಾರ್ಯಕ್ರಮ ನಾವು ಕೊಡ್ತಾ ಇದೀವಿ ಅಲ್ಲಿ ಯಂತ್ರ ಮಂತ್ರದಲ್ಲಿ ಕೂಡ ನಾವು ಪ್ರೈಮ್ ಮಿನಿಸ್ಟರ್ ಭೇಟಿ ಆಗ್ತೀವಿ ಭೇಟಿ ಆಗಿ ಮನವಿ ಸಲ್ಲಿಸ್ತೀವಿ ಮತ್ ಸುಪ್ರೀಂ ಕೋರ್ಟ್ ಕೂಡ ನಾವು ಮನವಿ ಮಾಡ್ತಾ ಇದ್ವಿ ಅಪೀಲ್ ಮಾಡಿ ಅದನ್ನ ಸ್ಟೇಗಿ ತೊಗೊಳ್ತಾ ಇದ್ವಿ ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೇನಾದ್ರೂ ಅವ್ರಿಗೆ ಏನಾದ್ರು ಲೆಫ್ಟ್ ರೈಟ್ ಗೆ ಮಣದಿರಿ ಅಂತಂದ್ರೆ ಈ ಒಡ್ರ ಸಮಾಜ ಕಲ್ಕಿತ್ತೋ ಸಮಾಜ ಇದು ಒಡ್ರ ಸಮಾಜ ಲಂಬಾಣಿ ಸಮಾಜ ಕಟ್ಕಿ ಮಾರೋ ಸಮಾಜ ಆದ್ರಿಂದ ಯಾವ ಕಾರಣಕ್ಕೂ ಇದನ್ನ ಕೈ ಬಿಡಬೇಕು ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಮಾಡ್ಬಾರ್ದು ತುರಿ ಮಾಡಬಾರ್ದು ಏನ್ ನಾವು ಹೊಡೆ ಹೊಂಟೀವ್ ಸರ್ಕಾರ ಓಡಿ ಹೊಟ್ಟೈತೆ ಏನ್ ಮತ್ತೆ ಓಡಿ ಹೊಂಟೈತೆ ಆ ನಾವು ತಂದಿದ ಸರ್ಕಾರ ಏನು ವಡ್ರ ಸಮಾಜದವ್ರ ಓಟ್ ಹಾಕಿಲ್ಲ ಲಂಬಾಣಿ ಓಟ್ ಹಾಕಿಲ್ಲ ಕಾಂಗ್ರೆಸ್ಸಿಗೆ ನೀವು ಬಿಜೆಪಿದವ್ರು ಹಂಗ ಬೊಮ್ಮಾಯಿಗೆ ಹೇಳಿದೆ ನಾನು ನೀವು ನಿಮ್ ಗತಿ ಕಾಣ್ತೀವಿ ಅಂತೇಳಿ ಮೊನ್ನೆ ಮಗನು ಹೋದ ಮನಿಗ್ ಹೋದ ಆ ಅದಕ್ಕೆ ನಾವು ಕಾರಣಕ್ಕೂ ಜನಗಣತಿ ಆಗೋ ತನಕ ಇದಕ್ಕೆ ಕೈ ಅಂತ ಎಲ್ಲಾ ಸಮುದಾಯ ಪರವಾಗಿ ನಾನು ಒತ್ತಡ ಮಾಡ್ತೀನಿ ನಾನು ಪಾಂಡರಂಗ್ ಕುಮಾರ್ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ ಮಾತನಾಡಿ ಭೋವಿ ಬಂಜಾರ ಕೊರಮ ಕೊರಚ ಸಮುದಾಯಗಳು ತಮ್ಮ ಕಸುಬೋಕಲೆ ಹಾಗೂ ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ಗೊಳಿ ಹೋಗುತ್ತಾ ತಮ್ಮ ಬದುಕು ನಡೆಸುತ್ತಿದ್ದಾರೆ ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ಹಟ್ಟಿಗಳಲ್ಲಿ ಪ್ರಾಣಿಗಳಂತೆ ವಾಸಿಸುತ್ತಿದ್ದಾರೆ ನಾಗರಿಕ ಬದುಕಿನಿಂದ ದೂರವೇ ಉಳಿದಿರುವ ಈ ಸಮುದಾಯಗಳ ಸದ್ಯದ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ವಿಂಗಡಿಸಬೇಕು ಅಂತ ಹೇಳಿದರು ನಿಮಗೆ ಕೇಳಿರಬಹುದು ಪಾಂಡ್ರ ನಾನು ಒಬ್ಬಳೇ ಹೋರಾಟದ ದಿನ ಬಂದವ ನಾನು ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಕುಲಕೋಟಿ ಜನಕ್ಕೆ ನಾನು ವಂದಿಸುತ್ತಾ ನನ್ನೇ ಸು ಕೆಎಂ ಸುಶೀಲ ಅಂತ ಭೋವಿ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರು ಇವತ್ತು ಇಲ್ಲಿ ಏನ್ ಹೋರಾಟ ಮಾಡಕ್ ಬಂದಿದ್ದೀವಿ ಬೆಳಗಾಂ ಚಲೋ ಕೊಟ್ಟಿದೀವಲ್ಲ ಇದು ನಮ್ಮ ನಾವು ಪಡ್ಕೊಳಕೋಸ್ಕರ ನಾವ್ ಇಲ್ಲಿ ಹೋರಾಟಕ್ ಬಂದಿವಿ ಸದಾಶಿವ ಆಯೋಗದ ಬಗ್ಗೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ಅನ್ಬಿಟ್ಟು ನೀವು ನಿರ್ಧಾರ ಮಾಡ್ತೀರಾ ನೀವೇ ನಿರ್ಧಾರ ಮಾಡ್ಕೊಂಬಿಟ್ರೆ ಮತ್ತೆ ನಾವೆಲ್ಲ ಏನಕ್ ಬೇಕು ನಾವು ಭೋವಿ ಜನಾಂಗದಲ್ಲಿ ಹುಟ್ಟಿಲ್ವಾ ನಾವ್ ಮನುಷ್ಯರಲ್ವಾ ನಾವ್ ಕಷ್ಟಪಟ್ಟು ಜೀವನ ಮಾಡ್ತಾ ಇಲ್ವಾ ನೋಡಿ ಹೆಣ್ಮಕ್ಳು ಯಾವ್ಯಾವ ಊರಿಂದ ಬಂದು ಇಡೀ ರಾಜ್ಯಾದ್ಯಂತ ಬಂದು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಇದು ನಿಮ್ ಕಣ್ಣು ಕಾಣಿಸ್ತಾ ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವ್ರೆ ನೋಡಿ ನಮ್ಮ ಬೇಡಿಕೆ ಒಂದೇ ನಾವು ಶಾಂತ ರೀತಿಲಿ ನಾವು ಇಲ್ಲಿ ಹೋರಾಟ ಮಾಡಕ್ ಬಂದಿದೀವಿ ನೀವು ಹಾಗೇನೆ ನಮ್ಗೆ ಶಾಂತಿ ರೀತಿಲ್ಲೇನೆ ನೀವು ಬಂದು ನಮ್ಗೆ ಈ ಸದಾಶಿವ ಆಯೋಗದ ಬಗ್ಗೆ ನೀವ್ ಏನ್ ನಿರ್ಧಾರ ಮಾಡಿರ ಅದನ್ನ ಕೈ ಈ ಕೂಡ್ಲೆ ಕೈ ಬಿಡ್ಬೇಕು ಇಲ್ವಾದ್ರೆ ನಾವು ಬೃಹತ್ ಮಟ್ಟದಲ್ಲಿ ನಾವು ಇನ್ನು ಮುಂದೆ ನಾವು ನಿಮ್ಮ ಮನೆಗೆ ಮುದುಕಿ ಹಾಕುವಂತ ಕೆಲಸವನ್ನು ನಾವು ಮುಂದೆ ಮಾಡ್ತೀವಿ ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಲಿ ನಾನು ಈ ಕೂಡ್ಲೆ ಮನವಿ ಮಾಡ್ತಾ ಇದ್ದೀನಿ ನಾವು ಇವತ್ತು ಇನ್ನ ಒಂದು ಹೋರಾಟ ಏನಂದ್ರೆ ನಮ್ಮ ಇಂದಾನು ಅಂಬೇಡ್ಕರ್ ಮಾಡೋಗಿರೋ ಒಂದು ನಮಗೆ ಒಂದು ಆರ್ ಅಧಿಕಾರ ನಮ್ಗೆ ಇರ್ಲಿ ಅಂತ ನೀವು ಮಾಡ್ತಿರೋ ಇಲ್ಲಿಂದ ಬೇರೆ ಬೇರೆ ತರ ಮಾಡ್ತಿದಿರಲ್ಲ ಅದು ಬೇಡ ಅಂತ ನಮ್ಮ ಜನಾಂಗದವರೆಲ್ಲ ತುಂಬಾ ಕಷ್ಟನೆ ಪಟ್ಟಿದ್ದಾರೆ ಸರ್ಕಾರ ನಡೆಸರು ನಾವೇ ಸರ್ಕಾರ ಸೋಲ್ಸರು ನಾವೇ ಮತ್ತೆ ವೇದಿಕೆ ಹತ್ಸರು ನಾವೇ ವಿಧಾನಸೌರ ಹಸರು ನಾವೇ ವಿಧಾನಸೌಧ ನಾವೇ ನಾವು ಅಷ್ಟು ಕಷ್ಟಪಟ್ಟು ನಮ್ ಜನಾಂಗದವ್ರೋ ಭೋಗಿ ಜನಾಂಗದವರೆಲ್ಲ ತುಂಬಾ ಕಷ್ಟ ಬಿದ್ದು ಕೆಲಸಗಳನ್ನ ಮಾಡ್ತಿದ್ದಾರೆ ಎಷ್ಟೋ ಜೀವಗಳು ಕಲ್ಲು ಹೊಡೆದು ಎಷ್ಟೋ ಜೀವಗಳು ಕಲ್ಲು ಬಿದ್ದು ಜೀವಗಳು ಹೋಗಿದಾವೆ ನಮ್ಮ ಜನಾಂಗದವ್ರಿಗೆ ಆದ್ರೆ ತುಂಬಾನೇ ಕಷ್ಟ ಆಗ್ತಿದೆ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಂಎಲ್ ಎಲ್ ಎಲ್ಲ ಒಂದೊಂದೇ ಒಂದೊಂದೇ ತಾತ ಇದರ ಇನ್ನು ನಮ್ಗೆ ಇನ್ನು ಬರ್ತಾ ಬರ್ತಾ ಒಂದ್ ಎಂ ಎಲ್ ಒಂದ್ ಸೀಟ್ ಕೊಡಲ್ಲ ಅಂತ ನಮ್ಗೆ ಅಸ ಇದೆಲ್ಲ ಹೋರಾಟಕ್ಕೆ ಹೋರಾಟ ಮಾಡ್ತಿದ್ವಿ ಉಪಾಧ್ಯಕ್ಷ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿರೋ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ಮನೆ ಇಲ್ಲ ಇನ್ನೊಂದು ವ್ಯವಸ್ಥೆ ಇಲ್ಲ ನೀರ್ ವ್ಯವಸ್ಥೆ ಇಲ್ಲ ರೋಡ್ ವ್ಯವಸ್ಥೆ ಇಲ್ಲ ಎಷ್ಟು ವ್ಯವಸ್ಥೆಗಳು ಇದರ ಎಲ್ಲಾ ಹೆಣ್ಮಕ್ಳು ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಗೊತ್ತಿಲ್ದಂಗೆ ಎಲ್ಲಾ ಶ್ರೀಮಂತರ ಇದಾರೆ ಅಂತ ಹೆಂಗ್ ಮೀಸಲಾತಿ ಹೊಂಟಿದೀರಿ ಯಾವ್ದೇ ಕಣಕ್ಕೂ ಮೀಸಲಾತಿ ಆಗ್ಬಾರ್ದು ಅಂತ ನಾವ್ ಮಾಡಬಹುದು ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ ಮನವಿ ಸ್ವೀಕರಿಸಿ ಮಾತನಾಡಿದ ಅವರು ಪರಿಶಿಷ್ಟ ಜಾತಿಯಲ್ಲಿರುವ ಯಾವ ಸಮುದಾಯಕ್ಕೂ ಅನ್ಯಾಯ ಆಗುವುದಿಲ್ಲ ರಾಜ್ಯ ಸರ್ಕಾರ ನಿಮ್ಮ ಹಿತವನ್ನು ಕಾಯುತ್ತದೆ ಅಂತ ಹೇಳಿದರು ಒಟ್ಟು ಕರ್ನಾಟಕದಲ್ಲಿ ಜಾತಿಗಳು ಗುಂಪು ಜಾತಿಗಳ ಗುಂಪು ಶೆಡ್ಯೂಲ್ ಕಾಸ್ಟ್ ಅಂತ ಗುಂಪಾಗಿದೆ ಒಂದು ಗುಂಪಲ್ಲಿ ಎಲ್ಲರೂ ನಾವೆಲ್ಲ ಶೆಡ್ಯೂಲ್ ಶೆಡ್ಯೂಲ್ಡ್ ಕಾಸ್ಟ್ಗಳು ಗುಂಪು ಒಂದು ಬೀಗದ ಗುಂಪು ಇದು நாவெல்லாம் ஒட்டாக இருக்கு சமீதம் அதுலாக்கு இத்தேதில காலம் நம்ம மீசலாத்திய பாபா சாஹ் அம்பேட்ரு கொட்டி ಕಾಂಟ್ರಾಕ್ಟರ್ ಇವೆಲ್ಲವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ರಾಜ್ಯಾಂಗ ಹಕ್ಕುಗಳನ್ನಾಗಿ ಕೊಟ್ಟಿದ್ದಾರೆ ಮೀಸಲಾತಿ ರಾಜಕೀಯ ವಿಷಯ ಅಲ್ಲ ಮೀಸಲಾತಿ ರಾಜಕೀಯ ವಿಷಯನೂ ಅಲ್ಲ ಇದು ನೋಡೋ ಕೆಲಸ ನೋಡೋದು ನಮ್ಮ ಆದ್ಯಂತ ಸಿದ್ಧವಾದಂತ ಹಕ್ಕು ಈ ನೂರಲ್ಲಿ ಕೆಲವರು ಜಾಸ್ತಿ ಆಯ್ತು ಕೆಲವರು ಕಡಿಮೆ ಆಯ್ತು ಇವರೇ ತಗೊಂಡ್ಬಿಟ್ರೆ ಅವರೇ ತರ ಮಾತುಗಳು ಪ್ರಾರಂಭ ಆಗಿ ಚಳುವಳಿಗಾಗಿ ಹೋರಾಟವಾಗಿ ಎರಡ್ ಸಾವಿರದ ಮೂರನೇ ಇಸ್ವಿನಲ್ಲಿ ಕಾಂಗ್ರೆಸ್ ಸರ್ಕಾರ ಸದಾಶಿವ ಆಯೋಗನ ರಚನೆ ಮಾಡುದು ಎರಡ್ ಸಾವಿರದ ಮೂರರಲ್ಲಿ ಸದಾಶಿವ ಆಯೋಗ ಅದು ಆದ್ಮೇಲೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಸದಾಶಿವ ಆಯೋಗದ ವರದಿಯನ್ನ ಮೈಸೂರು ಮಹಾರಾಜರ ಆಡಳಿತದಲ್ಲಿ ಅಲ್ಲಿ ಅಲ್ಲೇ ಆಗುವ ರೀತಿಯಲ್ಲಿ ನಮ್ಮಲ್ಲಿ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪರಮೇಶ್ವರ್ ಸಾಹೇಬರು ಮದುವೆ ಕಾಂಗ್ರೆಸ್ ಎಲ್ಲರೂ ಕೂಡ ಎರಡು ಮೂರು ಸಭೆಗಳನ್ನ ಈಗಾಗಲೇ ನಾವು ಮಾಡಿದ್ದೀವಿ ಮಾಡಿ ಎಂಪೆರಿಕಲ್ ಡಾಟಾವನ್ನ ಆಧರಿಸಿ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಮಾಡಿದೆ ಅದರ ಪ್ರಚಾರ

ಜಿಜೆಪಿ ರಾಜ್ಯಾಧ್ಯಕ್ಷ ವೈ ವಿಜಯೇಂದ್ರ ಅವರು ಪ್ರತಿಭಟನೆ ನಿರತರಿಗೆ ಬೆಂಬಲ ಸೂಚಿಸಿ ಮಾತನಾಡಿದ ಅವರು ಭೋವಿ ಬಂಜಾರ ಕೊರಮ ಕೊರಚ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸುತ್ತದೆ ಅಂತ ಹೇಳಿದರು ಸಮುದಾಯದ ಎಲ್ಲ ಮುಖಂಡರು ಶಾಸಕ ಮಿತ್ರರು ಸಹ ನಮ್ಮ ಜೊತೆಲಿ ಬಂದಿದ್ದಾರೆ ನಮ್ಮ ಶಾಸಕ ಮಿತ್ರರು ಕೂಡ ಇಲ್ಲಿ ಬಂದಿದ್ದಾರೆ ಇವತ್ತು ಬಂದು ಇಲ್ಲಿ ಮೈ ಕಿಡ್ಕೊಂಡು ಏನೋ ಬಾಟ್ ನೋಡಿದ್ ಹೋಗೋ ಪ್ರಶ್ನೆನೇ ಇಲ್ಲ ಒಂದು ಮಾತನ್ನು ನೇರವಾಗಿ ಹೇಳ್ತೇನೆ ಇವತ್ತು ನಮ್ಮ ಮುಖಂಡರು ಹೇಳಿದ ಹಾಗೆ ನಾವು ಇವತ್ತೇನ್ ಬೇಡಿಕೆ ಇಡ್ಕೊಳ್ತಿರ್ತಕ್ಕಂಥದ್ದು ಯಾರಿಗೂ ಅನ್ಯಾಯ ಮಾಡಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇಲ್ಲ ನೀವನ್ನೂ ಕೂಡ ಬೇರೆಯವ್ರಗೂ ಅನ್ಯಾಯ ಆಗ್ಬಾರ್ದು ನಮ್ಗೂ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥದ್ದು ಬೇಡಿಕೆ ಇರ್ತಕ್ಕಂಥದ್ದು ಶಾಸಕರು ಹೇಳಿದಾಗ ಇನ್ನೊಂದು ಇನ್ನೊಂದು ವರ್ಷದ ಹೊಸ ಸೆನ್ಸಸ್ ಆಗ್ತದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭ ಆ ಸೆನ್ಸಸ್ ಪ್ರಕಾರ ಹೊಸ ದತ್ತಾಂಶ ಸಿಗ್ತದೆ ಅದ್ರ ಮೇಲೆ ಮೇಲ್ಸರ್ ಅದನ್ನ ಮಾಡ್ಬೇಕು ಅಂತಕ್ಕಂಥದ್ದು ತಮ್ಮ ಅಪೇಕ್ಷೆ ಇರ್ತಕ್ಕಂಥದ್ದು ಒಂದು ನಾನು ಯಡಿಯೂರಪ್ಪನ ಮಾತಾಗಿ ಹೇಳ್ತೇನೆ ಮಾತಾ ಹೇಳ್ತೇನೆ ಯಡಿಯೂರಪ್ಪನವ್ರ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಆಗಲಿ ಇವತ್ತು ನಮ್ಮ ಭೂಮಿ ಇರ್ಬೋದು ಕಡುಜಾರ ಇರ್ಬೋದು ಕೊರ್ಚ ಇರ್ಬೋದು ಕೊರ್ಮ ಇರ್ಬೋದು ನಿಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ನಾನು ಕೂಡ ಯಾರು ಕೂಡ ಭಾರತೀಯ ಜನತಾ ಹೇಳ್ತಾರಲ್ಲ ಯಾರಿಗೂ ನ್ಯಾಯ ಸಿಗ್ಬೇಕು ಅಂತ ನಿಮ್ಗೆ ಅನ್ಯಾಯ ಆಗ್ಬೋತಕ್ಕ ಅನ್ಯಾಯ ಅನ್ನೋ ಪ್ರಶ್ನೆ ಏನಲ್ಲ ఇందులో గోత్తి ఇవతను నమ్మ గోవి బండారన్న ఎస్వి పట్టందిజెపి అదును కూడా ತಪ್ಪು ಮಾಹಿತಿಗಳನ್ನ ಕೊಡ್ತಕ್ಕಂತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಆಯ್ತು ಚುನಾವಣೆ ಸಂದರ್ಭದಲ್ಲಿ ಅದು ಕೂಡ ಅಪಪ್ರಚಾರಗಳು ಆಯ್ತು ಹಾಗಾಗಿ ಯಾರು ಕೂಡ ಆತಂಕ ಪಡ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಯಾರೋ ಒಬ್ಬರೊಬ್ಬರು ಕೂತು ತೀರ್ಮಾನ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಬಹಳ ಗಂಭೀರವಾಗಿ ಕೊಟ್ಟರ್ತಕ್ಕಂಥ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ನಿಮ್ಗೆ ಯಾವುದೇ ರೀತಿ ಅನ್ಯಾಯ ಆಗ್ಬೇಕ ಖಂಡಿತ ನಾನು ಜೊತೆ ನಮ್ಮ ಅನ್ನೋದನ್ನ ಬರುವ ಪೂಜೆ ಇದೇ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಕೈಬಿಡುವಂತೆ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಹಾಗೂ ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ ಮಂಜುನಾಥ ಹಿರೇಮನಿ ಅವರು ಪ್ರತಿಭಟನೆಗೆ ಯಶಸ್ವಿಯಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು ಜಡ್ರಿ ಅಖಿಲ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರು ಸಂಬಂಧ ನಮ್ಮ ಸಂಘಟನೆ ಎಲ್ಲಾ ಪದಾಧಿಕಾರಿಗಳಿಗೂ ನಮಸ್ಕಾರ ಸಲ್ಲಿಸ್ತೀನಿ ಇದಕ್ಕೆಲ್ಲ ಬಹಳ ದೊಡ್ಡದ ನಮ್ಮ ಈ ತಿಂಗಳದಾಗ ಒಂದು ಜಿಲ್ಲಾ ಮಟ್ಟದ ತಾಲೂಕು ಮಟ್ಟ ಕರೆದು ಅವ್ರಿಗೆ ನಮ್ಮವರಿಕೆ ಅಂತ ಕೇಳ್ಕೊಂಡು ಅವ್ರು ಸನ್ಮಾನ ಮಾಡೋದು ಉದ್ದೇಶವನ್ನು ಮಾಡ್ತೀನಿ ಇದು ಯಶಸ್ವಿಗೊಳ್ಳೋದಕ್ಕೆ ಅವ್ರು ಧನ್ಯವಾದಗಳು ಇವತ್ತು ಬೋವಿ ಲಂಬಾಣಿ ಬಂಜಾರ್ ಕೊರಮ್ಮ ಕೊರ್ಚ ಏನೋ ತೊಂಬತ್ತೊಂಬತ್ತು ಸಮುದಾಯಗಳ ಇವತ್ತು ಬೆಂಗಳೂರು ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ವೈಕುಟ್ರೇಶ್ವರಿ ಅವರು ರಾಜ್ಯ ಕಾರ್ಯದರ್ಶಿ ಮಂಜುನಾಥ್ ಅವರು ಹಾಗೂ ಬೆಳಗಾವಿ ಭಾಗದ ಅಧ್ಯಕ್ಷರಾದಂತ ಸುನಿಲ್ ದೋತ್ರಿ ಅವರು ಹೀಗೆ ಅನೇಕರು ಎಲ್ಲಾ ಗಳು ಸಹಕಾರ ಜೊತೆಗೆ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಯಿತು ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಏನಿವತ್ತು ಇಪ್ಪತ್ತು ವರ್ಷಗಳ ಕಾಲ ಹಿಂದೆ ಏನಿವ ಸದಾಶಿವ ಆಯೋಗದ ವರದಿಯನ್ನ ಏನು ಏನಾದ್ರು ರಚನೆ ಮಾಡಿದ್ರು ಅಂದ್ರೆ ಇವತ್ತು ಅವ್ರು ಹೇಳಿದ್ರು ಇಲ್ಲ ಮತ್ತೆ ಯಾರು ಇದರಲ್ಲಿ ಉನ್ನತದಲ್ಲಿದ್ದಾರೆ ಯಾರು ನೌಕರಸ್ಥರು ಜಾಸ್ತಿ ಇದ್ದಾರೆ ಯಾರು ಎಜುಕೇಟೆಡ್ ಜಾಸ್ತಿ ಇದ್ದಾರೆ ಅದೆಲ್ಲ ಕೂಡ ಸರ್ವೆ ಮಾಡಬೇಕು ಯಾರು ಬಡವರಿದ್ದಾರೆ ಯಾರು ಶ್ರೀಮಂತ ಇದ್ದಾರೆ ಅನ್ನುವಂಥದನ್ನ ಒಂದು ಸದಾಶಿವ ಆಯೋಗ ರೆಡಿ ಮಾಡಿ ಅವರನ್ನ ಕಳ್ಸಿಕೊಟ್ಟಿದ್ರು ಆದರೆ ಸದಾಶಿವ ಆಯೋಗದವರು ಯಾವುದೇ ಕಾರಣಕ್ಕೆ ಯಾವುದೇ ವಡ್ರ್ ಕಾಲೋನಿ ಆಗಲಿ ಆಗಿರ್ಬೋದು ಬಂಜಾರ್ ಕಾಲನಿಗ್ ಆಗಿರ್ಬೋದು ಲಂಬಾನಿ ಆಗಿರಬಹುದು ಅಥವಾ ಕೊರಮ ಸಮಾಜಾಗ ಆಗಿರಬಹುದು ಯಾವುದೇ ಕಾಲೋನಿ ಅವರು ಭೇಟಿ ಕೊಡ್ಲಿಲ್ಲ ಹೀಗಾಗಿ ಅವರು ಏನು ಆಯೋಗನ ರಚನೆ ಮಾಡಿದ್ದಾರೆ ಆ ಆಯೋಗನ ಇವತ್ತವರೆಗೂ ನಮ್ಗೆ ಭೇಟಿ ಆಗ್ಲಿಲ್ಲ ಮತ್ತೆ ಅದೇ ರೀತಿಯಾಗಿ ಇವತ್ತು ನಾಗಮೋಹನ್ ದಾಸ್ ಅಂತ ಹೇಳ್ಕೊಂಡು ಒಂದು ಆಯೋಗನ ರಚನೆ ಮಾಡಿದ್ದಾರೆ ಅವರು ಕೂಡ ಇವತ್ತೂ ಬಂದು ಭೇಟಿ ಆಗ್ಲಿಲ್ಲ ಹಾಗಾಗಿ ನಾವ್ರನ್ನ ಸರ್ಕಾರಕ್ಕೂ ಮನವಿ ಮಾಡ್ತೀವಿ ಏನಪ್ಪಾ ಅಂತ ಹೇಳಿದಾಗ ನೀವು ಪೂರ್ವ ನಿಯೋಜಿತವಾಗಿ ನಿಲುವ ಈಗ ಸದಾಶಿವ ಆಯೋಗ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರದು ಮತ್ತೆ ಯಥಾಸ್ಥಿತಿನ ಹೇಗೈತಲ್ಲ ಹಾಗೆ ಹೋಗ್ಬೇಕು ಅನ್ನೋದು ನಮ್ ನಿಲುವ ಒಡ್ರ ಭೂಯಿ ಭವಿ ಸಮಾಜ ಬಂಜಾರ ಸಮಾಜ ಕೊರ ಕುಂತಕೋರ ಭಜಂತ್ರಿ ಎಲ್ಲರೂ ಕೂಡಿ ಒಟ್ಟಾಗೆ ನಾವು ಸಾವಿರಾರು ಮಂದಿ ಕೂಡಿ ಇಲ್ಲೇ ನಮ್ಮ ವಿಜೇಂದ್ರ ಅವ್ರಿಗೆ ಮತ್ತೆ ಇವ್ ಬಂದಂತ ಎಂ ಎಲ್ ಎ ನಮ್ಮ ಸಮಾಜ ಎಂ ಎಲ್ ಎಲ್ಲರ್ಗಿ ಮನವಿ ಕೊಟ್ಟು ಅದನ್ನ ಮುಂದಿನ ದಿನದಲ್ಲಿ ಅವ್ರು ಪ್ರಶ್ನೆ ಮಾಡಿ ತಿಳಿಸ್ತು ಅಂತ ಹೇಳ್ಯಾರ ಅಕಸ್ಮಾತ್ ಅಂದ್ರ ನಾವು ಉಗ್ರವಾಗಿ ಹಳ್ಳಿ ಹಳ್ಳಿ ಗಲ್ಲಿಗೆ ಈ ಒಳ ಮೀಸಲಾತಿ ಬಗ್ಗೆ ನಾವು ಇಲ್ಲೊಂದು ಹೋರಾಟ ಇಟ್ಕೊಂಡಿದ್ವಿ ರೀ ಅದೇ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ವಿ ಸರ್ಕಾರವಾಗಿ ಬಂದ ನಮಗ ಮಾತಿಗೆ ಸ್ಪಂದನೆ ಕೊಟ್ಟಾರ್ರಿ ಮುಂದಿನ ದಿನಮಾನದೊಳಗೆ ಅದನ್ನ ನೋಡಿ ಕರೆಕ್ಟ್ ಆಗುವಂಗ ಮಾಡಿಕೊಟ್ಟ ಒಂದು ಭರವಸೆ ಕೊಟ್ಟದ್ರಿ ಮತ್ತೆ ಬೇ ವಿಜೇಂದ್ರ ಸರ್ ಅವರು ಬಂದಿದ್ರಿ ಅವರು ನೋಟ್ ಮಾಡ್ಕೊಂಡು ಹೋಗಿದಾರ ಅವ್ರು ಮುಂದಿನ ದಿನಮಾನದೊಳಗ ಅವರು ಸ್ಪಂದನೆ ಮಾಡಿ ಅವರು ಅವ್ರು ಅಂತ ಹೇಳಿದ್ರಿ ಏನ ಅಂತದೇನ ಭೀತಿ ಏನ್ ಕಾಣಿಸ್ತಾ ಇಲ್ರಿ ಒಟ್ಟು ಒಳ್ಳೇದಾಗ್ತದ್ರಿ ನಮಸ್ಕಾರ ಈ ಬೆಳಗಾವಿ ಸೌಧದ ಹತ್ತಿರ ನಮ್ಮ ಭೋವಿ ಸಮಾಜ ಅಂದ್ರೆ ಒಡ್ಡರ ಭೋವಿ ಸಮಾಜ ಹಾಗು ಲಂಬಾಣಿ ಸಮಾಜ ಮತ್ತು ಕೊರವರ ಕೊರ್ಚ ಸಮಾಜ ಇವು ನಾಲ್ಕು ಜಾತಿಗಳು ಕನಿಷ್ಠ ಐವತ್ತಿನ ದಿವಸ ಸ್ವಲ್ಪ ಮಟ್ಟಿ ಸೇರ್ಯಾರ ಆದ್ರೇನ ಅದು ಈ ಅಂಕಿ ಅಂಶ ನೋಡಿದ್ರೆ ಒಂದು ಐವತ್ ಸಾವಿರ ಜನಸಂಖ್ಯೆ ಇರಬಹುದು ಅಂತ ನಮ್ಮ ಎಲ್ಲರೂ ಒಗ್ಗಟ್ಟಾಗಿ ಕುಡಿರುದ್ ಉದ್ದೇಶ ಏನಂದ್ರೆ ಈ ಒಳ ಮೀಸಲಾತಿ ಅನ್ನೋದು ನಮಗ ಬೇಡ ಆಗಿರುತ್ತದೆ ಈ ನಮ್ಮ ಸಮಾಜಕ್ಕ ಬಹಳ ರೀತಿಯಿಂದ ಎಲ್ಲಾ ಸಮಾಜ ಅವ ಈ ಹಿಂದುಳಿದ ಸಮಾಜ ನಾವು ಇನ್ನ ಮುಂದೆ ಬರ್ಬೇಕಾದ್ರೆ ಸುಮಾರು ಇನ್ನ ಇಪ್ಪತ್ ಮೂವತ್ ವರ್ಷ ಹೋಗಬೇಕು ಅಂದಾಗ ನಮ್ಗೆ ಎಂತ ಸ್ವಲ್ಪ ಸದ ಸುಧಾರಣೆ ಆಗ್ಬಹುದು ಆದ್ರೆ ಇನ್ನು ನಮ್ ಸುಧಾರಣೆ ಆದಂತ ಸಮಾಜ ನಮ್ಮನ್ನ ತೆಗೆದು ಹಾಕಬೇಕು ನಮ್ಮನ್ನ ಮುಂದೆ ಬೆಳೆಸಿ ಕೊಡಬಾರ್ದು ಅಂತ ಒಂದು ಉದ್ದೇಶ ಇಟ್ಕೊಂಡು ನಮಗ ಎಲ್ಲಿ ಬೇಕಲ್ಲಿ ಅವ್ರ ಸಮಾಜ ವತಿಯಿಂದ ನಮಗೂ ಕೂಡ ದಬ್ಬಾಳಿಕೆನೂ ಮಾಡ್ತಾರ ಮತ್ತ ಮುಂದೆ ಅನ್ಯಾಯನೂ ನಡೀತೈತಿ ಇನ್ನು ಮುಂದೆ ಅವ್ರ ಒಳ ಮೀಸಲಾತಿ ನಮ್ಮನ್ನ ಅವ್ರ ಏನ್ ಮಾಡ್ತಾರ ಅಂದ್ರೆ ನಮ್ಮನ್ನ ಒಂದೊಂದು ಕಡೆ ಊರ್ ಬಿಡಿಸುವಂತ ಪ್ರಯತ್ನ ಮಾಡ್ತಾರ ಯಾಕಂದ್ರ ಅವ್ರದ್ದು ಈ ತರ ದಬ್ಬಾಳಿಕೆ ನಡೆದತಿ ಮತ್ತ ಅವ್ರ ರಾಜಕೀಯದಾಗ ಇರುವಂತ ಎಲ್ಲ ಸಮಾಜದ ಎಡಗೈ ಬಲಗೈ ಸಮಾಜದ ಮುಖಂಡರು ರಾಜಕೀಯದಾಗ ಮುಖ್ಯಮಂತ್ರಿ ಲೆವೆಲ್ನಾಗೂ ಕೂಡ ಬೆಳದಾರ್ ಈಗ ಅವ್ರ ಅಂತಾದಾಗ ನಮ್ಮ ಸಮಾಜದಾಗ ಅಷ್ಟು ಮುಂದ್ ಮುಂದೆ ಹೋದವ್ರು ಯಾರು ಇಲ್ಲ ಹ್ಮ್ ಮಂತ್ರಿ ಎಂ ಎಲ್ ಗಳು ಮಾತ್ರ ಇಷ್ಟ ಇದಾರ ಜಾರಿ ಮಾಡುದು ಏನೋ ಸಿದ್ದರಾಮಯ್ಯವ್ರಿಗೆ ಕೈ ಹಾಕಿದ್ರೆ ನಾವೆಲ್ಲರೂ ಖಂಡಿಸ್ತೇವ ಇದನ್ನ ಇದಕ್ಕೆ ಅವ್ರ ಸಿದ್ದರಾಮಯ್ಯ ಅವ್ರಿಗೆ ಏನತ್ತಲ್ಲ ನಮ್ಮ ಎಲ್ಲರೂ ಶಾಪ ತಟ್ಟಬೇಕಿ ಅದಕ್ಕ ನೀವು ಅಂತವ್ರ ಅಲ್ಲ ತಿಳ್ಕೊಂಡು ನಿಮ್ ಮ್ಯಾಗ ನಾವ್ ವಿಶ್ವಾಸ ಇಟ್ಟೇವಿ ನಮ್ಮ ಗುರು ಅದರ ನೀವು ಕೂಡ ನಮ್ಗೆ ಸಿದ್ದರಾಮೇಶ್ವರ ಸ್ವರೂಪ ತಿಳ್ಕೊಂಡು ನಿಮ್ಮ ನಂಬೇವಿ ನಮ್ಗ ಅನ್ಯಾಯ ಮಾಡಬೇಡ್ರಿ ಅದಕ್ಕಾಗಿ ಏನದ ಎಲ್ಲರೂ ಈ ಸಮಾಜ ಒತ್ತಿಂದ ನಾವು ಒಕ್ಕೊಟ್ಟಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇವಿ ಅದನ್ನ ನಮ್ಗೆ ಅನ್ಯಾಯ ಮಾಡಬೇಡ್ರಿ ಒಳ ಮೀಸಲಾತಿ ಜಾರಿ ಮಾಡ್ಬೇಡ್ರಿ ಅಂತೇಳಿ ನಮ್ಮ ಈ ಸಮಾಜ ಬಾಂಧವ್ರಿಂದ ಒಂದ್ ಮನವಿ ಈ ಸಂದರ್ಭದಲ್ಲಿ ವಿಜಯ ಮಹಾಂತೇಶ್ವರ ಶಾಖಾಮಠ ಲಿಂಗಸೂರಿನ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಿಜಾಪುರ ತಾಂಡಾದ ಬಂಜಾರ ಪೀಠದ ಮಹಾಸ್ವಾಮಿಗಳು ರಾಜ್ಯ ಸಂಚಾಲಕರಾದ ಸುನೀಲ ಡೋತ್ರೆ ಅವಿನಾಶ ಸುರೇಶ ಗೆಡ್ಡಪ್ಪ ಲಕ್ಷ್ಮೀ ಬಂಡಿವಡ್ಡರ ರಾಮಚಂದ್ರ ಕೊರಚ ಸಮಾಜದ ರಾಜ್ಯಾಧ್ಯಕ್ಷ ರಾಮಚಂದ್ರ ಪ್ರಧಾನ ಕಾರ್ಯದರ್ಶಿ ಪಿ ವೆಂಕಟೇಶ ಸಮಾಜದ ಮುಖಂಡರಾದ ಮಂಜುನಾಥ ಹಳ್ಯಾಳ ಮತ್ತು ಶ್ರೀನಿವಾಸ ಅವರೋಳಿ ಚಂದ್ರಕಾಂತ ಚವಹಾಣ ದಯಾನಂದ ಪವಾರ ಕೃಷ್ಣಾಜಿ ಚವಹಾಣ ಡಿ ವಹಿ ನಾಯಕ ಮಂಗಳಪ್ಪ ಲಮಾಣಿ ಸೇರಿದಂತೆ ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ರಾಜ್ಯ ಬಂಜಾರ ಸಮಾಜದ ಸಂಘಟನೆ ಹಾಗೂ ರಾಜ್ಯ ಕೊರಮ ಕೊರಚ ಸಮಾಜದ ಸಂಘಟನೆಗಳ ಸಾವಿರಾರು ಪದಾಧಿಕಾರಿಗಳು ಇದ್ದರು